ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ವಿಳಂಬವಾಗಿರ್ತಕ್ಕಂಥ ಚುನಾವಣೆ ವಿಷಯಗಳ ಬಗ್ಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ರಿಯಾಲಿಟಿ ವರ್ಕನ್ನು ಕೂಡ ನಡೀತಾ ಇದೆ. ಗ್ರೌಂಡ್ ರಿಯಾಲಿಟಿ ವರ್ಕ್ದಲ್ಲಿ ವಿಶೇಷತೆ ಏನಂತೇಳಿದರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಯಿತು, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಆಯಿತು, ಗ್ರಾಮ ಪಂಚಾಯತಿ ಇದ್ದಿರ್ತಕ್ಕಂಥ ಸರ್ವ ಸದಸ್ಯರು ಮತ್ತು ಪೌರ ಕಾರ್ಮಿಕರು, ಅಲ್ಲಿ ಇದ್ದಿರ್ತಕ್ಕಂಥ ಸಿಬ್ಬಂದಿಯವರು ಅಲ್ಲಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಯಾವ ರೀತಿ ತಮ್ಮ ಬೆಂಬಲವನ್ನು ಸೂಚಿಸುತ್ತಾ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಪಾತ್ರ ವಹಿಸುತ್ತಾ ಇಲ್ಲಿವರೆಗೆ ತಲುಪಿದ್ದಾರೆ ಅನ್ನುವಂಥ ವಿಷಯಗಳ ಬಗ್ಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ವಿಶೇಷ ಗ್ರೌಂಡ್ ವರ್ಕನ್ನು ಕೂಡ ನಡೀತಾ ಇದೆ. ಅಂಥದ್ದೇ ಒಂದು ಕ್ಷೇತ್ರಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ. ನಮ್ಮ ಜೊತೆ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಧಾರವಾಡ 71ನೇ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಗರಗ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಲೋಕೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿಗೆ ಭೇಟಿ ಮಾಡಲಾಗಿದೆ. ಈ ಲೋಕೂರದು ವಿಶೇಷತೆ ಏನಂತ ಹೇಳಿದರೆ, ನೂರಾರು ವರ್ಷದಿಂದ ಒಂದೇ ಕುಟುಂಬದಲ್ಲಿ ಇದ್ದಿರ್ತಕ್ಕಂಥ ಮನೆತನ ಬಗ್ಗೆನೂ ಕೂಡ ಈ ಊರಿನಲ್ಲಿ ಒಂದು ವಿಶೇಷವಾಗಿ ಹೆಸರು ಬಂದಿರತಕ್ಕಂಥದ್ದು ಅದು ಒಂದು ಕೂಡ ಇದೆ. ಅದರ ಜೊತೆಯಲ್ಲೂ ಕೂಡ ಇಲ್ಲಿಯ ಗ್ರಾಮ ದೇವತೆಯ ಒಂದು ಆಶೀರ್ವಾದ ಕೂಡ ಈ ಲೋಕೂರಿನಲ್ಲಿ ಕೂಡ ಇದೆ. ಈ ಲೋಕೂರಿನ ವಿಶೇಷತೆ ಜೊತೆಯಲ್ಲೂ ಕೂಡ ನೂತನವಾಗಿ ಗ್ರಾಮ ಪಂಚಾಯತಿ ಸದಸ್ಯರವಾಗಿ ಹತ್ತತ್ರ ಗ್ರಾಮ ಪಂಚಾಯತಿ ಆಡಳಿತ ಕೊನೆಯ ಸಂದರ್ಭವರೆಗೆ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಮಾನ್ಯ ಶ್ರೀ ನವಸರ್ ಬಾಬು ಸಾಬ್ ಮುಲ್ಲಾನವರವರು ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ವಿಶೇಷ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಬನ್ನಿ ವೀಕ್ಷಕರೇ, ಅವರಿಗೆ ಪರಿಚಯ ಮಾಡಿಕೊಳ್ಳೋಣ ಮತ್ತು ಈ ಸಂದರ್ಶನ ಜರ್ನಿಯನ್ನು ನೇರವಾಗಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಈ ಜರ್ನಿಯನ್ನು ಪ್ರಾರಂಭ ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ಚೆನ್ನಾಗಿದ್ದೀರಾ?
ಆರಾಮ್ ಸರ್.
ಆರೋಗ್ಯ ಹೇಗಿದೆ?
ಆರಾಮಿದೆ ಸರ್, ಚೆನ್ನಾಗಿದೆ.
Yes, okay. ಈಗ ಎಷ್ಟು ವಯಸ್ಸು ಅಂತ ತಿಳ್ಕೊಬೋದಾ ಸರ್ ನಾನು ನಿಮಗೆ?
ನಮ್ಮದು 35 ವಯಸ್ಸು ಸರ್.
35 ವರ್ಷ ನಿಮಗೆ?
35 ವರ್ಷ.
Yes, okay. ಅಂದರೆ 30ನೇ ವರ್ಷಕ್ಕೆ ತಾವು ರಾಜಕೀಯ ಕಾಲಿಟ್ರಿ.
ಹೌದು ಸರ್.
ಈಗ ರಾಜಕೀಯದಲ್ಲಿ 5 ವರ್ಷ ತಾವು ಮುಂದುವರೆದ್ರಿ.
ಹೌದು.
ಸರಿ ಸರ್, ಈ ರಾಜಕೀಯಕ್ಕೆ ಬರಲಿಕ್ಕೆ ಕಾರಣ ಏನು ಸರ್?
ಏನಿಲ್ಲ ರೀ, ನಾವು ಒಂದು ಜನಪ್ರತಿನಿಧಿಗಳಿಗೆ ನಾವು ಒಂದು ಏನಾರ ನಮ್ಮ ಕಡೆಯಿಂದ ನಾವು ಒಂದು ಸ್ವಲ್ಪ ಸೌಲಭ್ಯಗಳನ್ನು ನಾವು ಒಟ್ಟು ಅವ್ರಿಗೆ ಹೆಲ್ಪಿಂಗ್ ನೇಚರನ್ನು ಒಂದು ಇದನ್ನು ಮಾಡ್ಕೊಂಡ್ರೆ ಏನಾರು ಒಂದು ಒಳ್ಳೇದು ಮಾಡ್ಬೇಕು ಗ್ರಾಮಕ್ಕೆ ಅನ್ನೋ ಉದ್ದೇಶಕ್ಕಾಗಿ ರಾಜಕೀಯ ಬರ್ಬೇಕಾತ್ರಿ ಸರ್.
ಸರಿ, ಓಕೆ. ಯಾವ ಸಂದರ್ಭದಲ್ಲಿ ರಾಜಕಾರಣ ಆಯ್ಕೆ ಮಾಡ್ಕೊಂಡ್ರಿ? ಯಾವ ಒಂದು ಉದ್ದೇಶಕ್ಕಾಗಿ ಆಯ್ಕೆ ಮಾಡ್ಕೊಂಡ್ರಿ ರಾಜಕಾರಣ?
ನಾವು ಒಬ್ಬ ಒಳ್ಳೆಯ ಲೀಡ್ರಾಗಿ, ಒಳ್ಳೆಯ ಒಬ್ಬ ಜನಪ್ರತಿನಿಧಿಯಾಗಿ ಮುಂದೆ ಬರುವಂಥ ಈ ಗ್ರಾಮ ಪಂಚಾಯತ್ ಚುನಾವಣೆ ಆಗಲಿ, ತಾಲೂಕು ಪಂಚಾಯತ್ ಚುನಾವಣೆ ಆಗಲಿ, ಅವೇ ಏನೋ ಜನರ ಆಶೀರ್ವಾದ ಇದ್ರೆ ಮುಂದೆ ನಾವು ಜಿಲ್ಲಾ ಪಂಚಾಯತಿ ಚುನಾವಣೆಯೂ ಎದುರಿಸಬೇಕಂತೇಳಿ ನಮ್ಮದೊಂದು ಆಸೆ.
ಆ ನಿಟ್ಟಿನಲ್ಲಿ ತಾವು ರಾಜಕಾರಣಕ್ಕೆ ಎಂಟ್ರಿ ಸರಿ, ಮೊದಲನೇ ಹೆಜ್ಜೆ ಗ್ರಾಮ ಪಂಚಾಯತಿ ಆಯ್ತಾ ಅಥವಾ ಗ್ರಾಮ ಪಂಚಾಯತಿಗಿಂತ ಹಿಂದ್ಗಡೆ ಯಾವುದಾದ್ರೂ ನಿಮ್ಮ ಮೈನಾರಿಟಿ ಒಳಗಡೆ ಅಂಜುಮನ್ ಅಂತೇಳಿ ಬರುತ್ತೆ, ಮತ್ತು ಒಂದು ಗ್ರಾಮದಲ್ಲಿ ಜಮಾತಿ ಇಸ್ಲಾಂ ಅಂತೇಳಿ ಬರುತ್ತೆ, ಅಥವಾ ಯಾವುದಾದ್ರೂ ಮುಸ್ಲಿಮ್ಸಿನ ಕೋಆಪರೇಟಿವ್ ಅಂತ ಬರುತ್ತೆ, ಅಥವಾ ಸೊಸೈಟಿಗಳಲ್ಲಿ ತಾವು ಏನೋ ಸ್ಪರ್ಧೆ ಮಾಡಿದ್ರೆ ಅಥವಾ ನೇರವಾಗಿ ಪಂಚಾಯತಿಗೆ ಬಂದ್ರ ಸರ್ ನೀವು?
ಕೊಟ್ಟಿವಿ. ಹೌದು. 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 ಏನಿಲ್ಲ ಸರ್, ನಮ್ಮ ಗ್ರಾಮದಲ್ಲಿ, ನಮ್ಮ ಗ್ರಾಮ ಶಿಬಾರ್ಗಟ್ಟಿ ರೀ, ಲೋಕೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಐತ್ರಿ. ನಾವು ಗ್ರಾಮದಾಗ ಮುಸ್ಲಿಂ ಜಮಾತ್ ಅಧ್ಯಕ್ಷರು ನಾವು ಇದೇವು, ಸೆಕ್ರೆಟ್ರಿಯಾಗಿ ಕೆಲಸನೂ ಮಾಡೀವಿ ರೀ. ಈಗ ಮುತುವಲ್ಲಿಯಾಗಿ ನಾವು ಕೆಲಸನ ಇನ್ನೂ ಕಾರ್ಯ ನಾವು ಪ್ರೆಸೆಂಟಾಗಿ ಈಗ ನಾವು ಅದೇವ್ರಿ ಸರ್.
ನೀವೇ
ಅದೇವ್ರಿ. ಅದು ಜನರ ನನಗೆ ಬೇಡಿಕೆ ಜಾಸ್ತಿ ಆತು ರೀ. ನೀವೊಂದು ಇಲ್ಲ ಇದನ್ನು ಒಂದು ಗ್ರಾಮ ಪಂಚಾಯತಿ ಒಂದು ಚುನಾವಣೆ ಹತ್ತಿರ ಬರ್ತಾ ಇದ್ದಾಗ ಜನರ ಒಂದು ಆಸೆ ಏನಾಯ್ತು ರೀ, ನೀವು ಎಲ್ಲ ಗ್ರಾಮ ಪಂಚಾಯತಿ ನಿಂದ್ರಿ, ನಮಗೆಲ್ಲರಿಗೂ ಒಳ್ಳೇದಾಕೈತಿ, ನೀವು ಪ್ರಬಲ ವ್ಯಕ್ತಿ ಅದಿರಿ, ಏನೋ ನಮ್ಗೆ ನೀವು ನಿಂತ್ರಿ ನಮ್ಮಿಂದ ನಮ್ಗೆ ಏನಾರ ಸಹಾಯ ಆಕೈತೆ ಅನ್ನೋ ಒಂದು ಉದ್ದೇಶದಿಂದ ನನ್ನನ್ನು ಎಲೆಕ್ಟ್ ಆಯ್ಕೆ ಮಾಡ್ಯಾರ.
ನಿಮ್ಮನ್ನು ಆಯ್ಕೆ ಮಾಡಿದ್ರು. ಸರಿ, ಮೊದಲನೇ ಹೆಜ್ಜೆ ಶಿಬಾರ್ಗಟ್ಟಿಯಿಂದ ತಾವು ಆಯ್ಕೆ ಆದ್ರಿ.
ಹೌದು.
ಆಯ್ಕೆ ಆದಾಗ ಅಧ್ಯಕ್ಷ ಉಪಾಧ್ಯಕ್ಷ ಏನೋ ಒಲದ ಬಂತ ಅಥವಾ ಸದಸ್ಯರಾಗಿ ಎಷ್ಟು ವರ್ಷ ಕಾಲ ಉಳಿದ್ರಿ ಸರ್ ನೀವು?
ಇಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಡಿಸೆಂಬರ್ 30ಕ್ಕೇನು ಎಲೆಕ್ಷನ್ ಆತಲ್ಲಿ ಎಲೆಕ್ಟೆಡ್ ಆದೀವಿ ರೀ. ಆದಿಂದ ನಮಗೆ ಏನಾತ್ರಿ, ಫಸ್ಟ್ ಸ್ಟಾರ್ಟಿಂಗ್ನಾಗ ಉಪಾಧ್ಯಕ್ಷ ಸ್ಥಾನ ಮೈನಾರಿಟಿ ಒಳಗೆ ವರ್ಗದಾಗ ಐತ್ರಿ. ಅದು ಫಸ್ಟ್ ಸ್ಟಾರ್ಟಿಂಗ್ನಾಗ ನಮಗೆ ಉಪಾಧ್ಯಕ್ಷ ಸೀಟ್ ನಮಗೆ ಸಿಕ್ತ್ರಿ. ಅವಾಗ ಮುಂದೆ 15 ತಿಂಗಳವರೆಗೆ ನಾನು ಉಪಾಧ್ಯಕ್ಷ ಆಗಿ ಮುಂದುವರೆದೆ. ಆ ನಂತರ ತದನಂತರ ಮತ್ತೊಬ್ಬರ ಸದಸ್ಯರು ಆ ಸೀಟನ್ನು ನಾವು ಬಿಟ್ಟು ಕೊಟ್ಟಿವಿ. ಬಿಟ್ಟು ಕೊಟ್ಟ ನಂತರ ನಾವು ಮತ್ತು ಸದಸ್ಯರಾಗಿ ಉಳ್ಕೊಂಡಿವಿ. ಮತ್ತು ಕೊನೆ ಪಕ್ಷವಾಗಿ ಈಗ ನಮಗೂ ಅಧ್ಯಕ್ಷ ಸ್ಥಾನ ಒಲದು ಬಂತು ರೀ.
ಮೊದಲಿಗೆ ನೀವು ಬಂದಿದ್ದು ಉಪಾಧ್ಯಕ್ಷ ಸ್ಥಾನ.
ಉಪಾಧ್ಯಕ್ಷ ಸ್ಥಾನ.
ಸರಿ, ಉಪಾಧ್ಯಕ್ಷರವಾಗಿ ಬಂದ ಸದಸ್ಯರಾಗಿದ್ದ ತಕ್ಷಣ ಉಪಾಧ್ಯಕ್ಷ ಸಿಕ್ತು ನಿಮಗೆ.
ಹೌದು ರೀ.
ಉಪಾಧ್ಯಕ್ಷವಾಗಿ 15 ತಿಂಗಳು ಕೆಲಸ ಮಾಡಿದ್ರಿ.
ಹೌದು ರೀ.
ಈ 15 ತಿಂಗಳಲ್ಲಿ ಈ ಲೋಕೂರು ಗ್ರಾಮ ಪಂಚಾಯತಿಗೆ ಬಂದಿರತಕ್ಕಂಥ ಸರ್ವ ವಾರ್ಡಿನಲ್ಲಿ ಯಾವ ರೀತಿ ಕೆಲಸ ಮಾಡಿದ್ರಿ, ಯಾವ್ಯಾವ ಅನುದಾನವನ್ನು ತೊಗೊಂಬಂದ್ರಿ? ತಾವು ಇದ್ದಂಥ ಸದಸ್ಯರಾಗಿ ಉಪಾಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ BJPಯ ಅಮೃತ್ ದೇಸಾಯಿ ಅವರಿದ್ದರು, BJP ಸರ್ಕಾರ ಕೂಡ ಆಗಿತ್ತು.
ಹೌದು.
ಅವಾಗ ಯಾವ್ಯಾವ ಅನುದಾನವನ್ನು ತರೋದ್ರಲ್ಲಿ ತಾವು ಯಶಸ್ವಿ ಆದ್ರಿ?
ಏನು ಆಲ್ಮೋಸ್ಟ್ ಆಲ್ ಹೇಳ್ಬೇಕಂತಂದ್ರೆ ನಮ್ಮ ಗ್ರಾಮ ಪಂಚಾಯತಿ ಒಳಗಿಂದ ನಾವು ಜಾಸ್ತಿ ಕೆಲಸ ಮಾಡೇವ್ರಿ. ಶಾಸಕರ ಅನುದಾನ ಅನ್ನೋಕ್ಕಿಂತ ನಮ್ಮ ಗ್ರಾಮ ಪಂಚಾಯತಿಗೆ ಏನು RDPRಯಿಂದ ಆತ್ರಿ, ನಮ್ಮ NRG ವರ್ಕ್ದಿಂದ ಆತ್ರಿ, ಏನು ಜನರಿಗೆ ನಾವು ಏನು ಕೆಲಸಗಳನ್ನು ಒದಗಿಸ್ಕೊಡ್ಬೇಕಲ್ಲ, ಯಾವುದೋ ಕಾಮಗಾರಿ ಆಗಲಿ, ಇಂಗು ಗುಂಡಿ ಆಗಲಿ, ದನದ ಕೊಟ್ಟಿಗೆ ಆಗಲಿ, ಈಗ ಮೊರಂ ರಸ್ತೆಗಳಾಗಲಿ, ಕೆರೆಯನ್ನು ಅಭಿವೃದ್ಧಿ ಮಾಡಿಸುವುದ ಒಂದು ಅದೇ ಇದರಲ್ಲಿ ಒಂದು ನಮ್ಮ ಅಮೃತ ಸರೋವರ ಅಂತೇಳಿ ನಮ್ಮ ಶಿಬಾರ್ಗಟ್ಟಿಗೆ ಒಂದು ಕೆರೆನೂ ಮಂಜೂರಾಯ್ತು ರೀ. ಅದನ್ನು ಕೂಡ ನಾವು ಯಶಸ್ವಿಯಾಗಿ ನಾವು ಕಾರ್ಯ ಮುಂದುವರ್ಸ್ಕೊಂತ ಬಂದೀವಿ ರೀ. ಸಾಕಷ್ಟು ಜನಗಳಿಗೂ ಹೆಲ್ಪ್ ಮಾಡಿದ್ದೇವೆ ರೀ. ಏನು ಯಾವುದೇ ನೀರಿನ ಕೊರತೆ ಇಲ್ಲ ಹಾಗೆ, ವಿದ್ಯುತ್ ಕೊರತೆ ಇಲ್ಲ ಹಾಗೆ, ಮತ್ತು ನೀರಿನ ತೊಂದರೆ ಯಾವುದು ಬರದೇ ಹಾಗೆ, ಮತ್ತು ಜನಗಳಿಗೆ ಬೇಕು ಬೇಡಿಕೆಗಳನ್ನು ಆಲಿಸಿದ್ದೇವೆ. ಅವರ ಬೇಕಾದ ಬೇಡಿಕೆಗಳನ್ನು ಈಡೇರಿಸಿದ್ದೇವೆ.
ಈ ರೀತಿ ಎಲ್ಲ ತಾವು ಕೆಲಸಗಳನ್ನು ಮಾಡ್ತಾ.
ಮಾಡ್ಕೊತ ಬಂದೇವ್ರಿ ಸರ್.
ಸರಿ, ಸದಸ್ಯರ ಆದ ಮೇಲೆ, ಸರಿ, ಉಪಾಧ್ಯಕ್ಷರ ಅವಧಿ ಮುಗಿದ ಮೇಲೆ ತಾವೊಂದು ಹತ್ತತ್ರ 2.5 ವರ್ಷ ಕಾಲ ತಾವು ಸದಸ್ಯರಾಗುದ್ರಿ.
ಹಾಂ ರೀ. ಹೌದು ರೀ. ಹೌದು.
ತಮ್ಮ ಶಿಬಾರ್ಗಟ್ಟಿಗೆ ಯಾವ್ಯಾವ ಕೆಲಸವನ್ನು ತಗೊಂಬಂದ್ರಿ? ಉಪಾಧ್ಯಕ್ಷದ ಸಂದರ್ಭದಲ್ಲಿ ಏನು ಕೆಲಸ ಮಾಡಿದ್ರಿ? ಈಗ ಅಧ್ಯಕ್ಷರ ಆದ ಮೇಲೆ ಯಾವ ರೀತಿ ಕೆಲಸಗಳನ್ನು ಮಾಡ್ತಾ ಹೋಗ್ತಾ ಇದ್ರಿ ಮುಂದೆ?
ಈಗ ಹೇಳ್ಬೇಕಂತಂದ್ರೆ ನಾವು ಉಪಾಧ್ಯಕ್ಷ ಮುಗಿದ ಮೇಲೆ ರೀ ಆಲ್ಮೋಸ್ಟ್ ಎಲ್ಲ ಸಾಕಷ್ಟು ರೈತರಿಗಂತೂ ಅನುಕೂಲ ಸಾಕಷ್ಟು ಮಾಡೇವ್ರಿ. ಬದು ನಿರ್ಮಾಣ ಕಾಮಗಾರಿಗಳಾಗಿರ್ಬೋದು, ಒಳ್ಳೆ ಕೃಷಿ ಹೊಂಡ ಕಾಮಗಾರಿಗಳನ್ನಾಗಿರ್ಬೋದು. ನಾವು ನಮಗೆ ಕೆಲಸ ಕಮ್ಮಿ ಇದ್ರೂ ನಾವು ಮುಂದೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹೋಗಿ ನಾವು ಹೆಚ್ಚುವರಿ ಕೆಲಸ ತಂದು ತೊಗೊಂಬಂದು ನಾವು ರೈತರಿಗೆ ಹೆಲ್ಪ್ ಮಾಡಿದ್ದೇವೆ ರೀ. ಮತ್ತು ಈಗ ಹೊಲಗಳಿಗೆ ಹೋಗುವಂಥ ರಸ್ತೆಗಳಾಗಲಿ ಹಾಗೂ ಗ್ರಾಮದಲ್ಲಿ ಕೊಳಚೆ ನೀರಿನಲ್ಲಿ ಅಡ್ಡಾಡ್ತಾ ಅದು ರಸ್ತೆಗಳನ್ನಾಗಲಿ ಅವನು ಕೂಡ ನಾವು ಕರೆಕ್ಟಾಗಿ ಮಾಡಿದ್ದೇವೆ ಸರ್. ಗಟ್ರಗಳು ಅಂತೂ ಭಾಳ ಒಂದಷ್ಟು ದುರಸ್ತಿ ಇದ್ದವು ರೀ. ಅವು ಕೆಲಸಗಳು ನಾವು ಪೂರ್ಣ ಮಾಡಿದ್ದೇವೆ ರೀ.
ಎಸ್.
ಆಲ್ಮೋಸ್ಟ್ ಆಲ್ ಇಲ್ಲಿ ಹಳ್ಳಿ ಪ್ರದೇಶವಾಗಿರೋದ್ರಿಂದ ಜನ ವೈಯಕ್ತಿಕವಾಗಿ ಕಾಮಗಾರಿಗಳನ್ನು ಜಾಸ್ತಿ ಕೇಳೋದು ರೀ. ಯಾಕಂದ್ರೆ ಅವ್ರಿಗೆ ಆರ್ಥಿಕವಾಗಿ ಹಿನ್ನಡೆ ಆಗಿರ್ತಾರೆ. ಅವರು ಏನಾರು ಸ್ವಲ್ಪ ನಿಮ್ಮ ಪಂಚಾಯತಿಂದ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಅನುಕೂಲ ಆಕೈತಿ, ಏನೋ ದನದ ಶೆಡ್ ಆಗಲಿ, ಇಂಗು ಗುಂಡಿ ಆಗಲಿ, ಮತ್ತು ಯಾವ ಕುರಿ ಶೆಡ್ಗಳಾಗಲಿ, ಇಂಥವು ಹಲವಾರು ಕಾಮಗಾರಿಗಳನ್ನು ನಾವು ಮಾಡಿಸ್ಕೊಟ್ಟೇವೆ ಸರ್.
ಸರಿ, ನಾವು ಇನ್ನೊಂದು ವಿಷಯ ಕೇಳಿದ್ವಿ, ತಾವು ಅಧ್ಯಕ್ಷರ ಆದ ಮೇಲೆ ಅನುದಾನಗಳನ್ನು ಬರೋದು ಕೊರತೆ ಆಗಿದೆ ಅನ್ನೋದು ವಿಷಯ ಕೂಡ ನಾವು ಕೇಳಿದ್ದೀವಿ.
ಹೌದು ಸರ್, ಓಕೆ.
ಇದು ಹಿಂದೆ ಕೂಡ ಇದೇ ರೀತಿ ಇತ್ತಾ, ನೀವು ಬಂದ ಮೇಲೆ ಈ ರೀತಿ ಆಗಿದೆಯಾ ಸರ್ ಇದು?
ಸರ್, ನಮ್ದು ಆಲ್ಮೋಸ್ಟ್ ಅಲ್ಲಿ ನಾವು ಅಧ್ಯಕ್ಷ ಆಗಿದ್ದು ಜೂನ್ ತಿಂಗಳದಲ್ಲಿ ರೀ. ಇದೇ 2025 ಜೂನ್ ತಿಂಗಳಲ್ಲಿ ನಾವು ಅಧ್ಯಕ್ಷರಾಗೀವಿ ರೀ. ಅಧ್ಯಕ್ಷರಾಗಿಂದ ನಮ್ಗೆ ಕೂಡ ಯಾವುದೇ ಹೊಸದಾಗಿ ಅನುದಾನ ಅಂತೂ ಯಾವುದೂ ಬಂದಿಲ್ಲ ಸರ್, ಬಂದಿಲ್ಲ ರೀ. ಹಿಂಗಾಗಿ ನಮ್ಗೆ ನಾವು ಅಧ್ಯಕ್ಷರಾಗಿಂದ ಹೆಚ್ಚಿನ ಕೆಲಸ ಮಾಡ್ಬೇಕನ್ನೋ ಆಸಕ್ತಿ ಇಟ್ಕೊಂಡು ನಾವು ಅಧ್ಯಕ್ಷರಾಗೇವ್ ರೀ. ನಾವು ಜನಗಳಿಗೆ ನಾವು ಪ್ರತಿಭೆಯನ್ನು ತೋರಿಸ್ಬೇಕು. ನಮ್ಮದು ನಾವು ಏನು ನಮ್ಮದೊಂದು ಏನು ನಾವು ಎಷ್ಟು ಕೆಲಸ ಮಾಡ್ಬೇಕು ನಮ್ಮ ಮನಸ್ಸಿನೊಳಗಿತ್ತಲ್ಲ, ಆ ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ಅನುದಾನದ ಕೊರತೆ ಆಗಿದೆ. ನಮಗೆ ಬರಬೇಕಾಗಿದ್ದ ಅನುದಾನ ಇನ್ನೂ ಯಾವುದೂ ಬಂದಿಲ್ಲ ರೀ. ಏನು ರೀ, ನಮ್ಗೆ ಅನುದಾನ ಕೊರತೆ ಇರೋದ್ರಿಂದ ನಮಗೆ ಕೆಲಸಗಳು ವಿಳಂಬ ಆಗ್ಯಾವ ರೀ. ಇನ್ನೂ ಆಲ್ಮೋಸ್ಟ್ ಆಲ್ ಜಾಸ್ತಿ ಕೆಲಸಗಳು ಆಗ್ಬೇಕು ರೀ ಊರೊಳಗೆ. ಇನ್ನೂ SC ST colony ಒಳಗೆ ಆಗುತ್ತೆ, ರಸ್ತೆಗಳು ದುರಸ್ತಿ ಆಗ್ಬೇಕು ರೀ, ಒಳ್ಳೆ ಗಟ್ರಗಳು ದುರಸ್ತಿ ಆಗ್ಬೇಕು. ಇನ್ನೂ ಸಾಕಷ್ಟು ಜನರ ಬೇಡಿಕೆಗಳನ್ನು ನಾವು ಈಡೇರಿಸ್ಬೇಕು ರೀ. ಅದ್ರ ಸಂಬಂಧ ನಮಗೆ ಅನುದಾನ NRG ಒಳಗೂ ಅನುದಾನ ಕೊರತೆ ಐತ್ರಿ ಸರ್. ಅನುದಾನ ಬಿಟ್ಟಾರೆ, ಅದನ್ನು ನಮಗೆ ಕೆಲಸ ಮಾಡಕ್ಕೆ ಅಪ್ರೂವಲ್ ಕೊಡವಲ್ಲ ರೀ.
ಹ್ಮ್ ಹ್ಮ್
ಇದು ನಾವು ಜಿಲ್ಲಾ ಪಂಚಾಯತಿಗೂ ಲೆಟ್ರ್ ಕಳ್ಸೀವಿ ರೀ, ತಾಲೂಕು ಪಂಚಾಯತಿಗೂ ಲೆಟ್ರ್ ಕಳ್ಸೀವಿ. ಏನು ರೀ ಅದು ಪ್ರತಿಯೊಂದು ವರ್ಕಿಗೂ ರೀ DPC approval ಅಂತ ಕೇಳ್ತಾರೆ ರೀ.
ಅಲ್ಲ, ಈ ನಿಮ್ಮ ಅವಧಿಯಲ್ಲಿ ಕೊರತೆ ಆಗ್ತೈತೆ ಅಂತ ಹೇಳಿದ್ರೆ ಇದು ಎಲ್ಲೋ ಒಂದು ಕಡೆ ರಾಜಕಾರಣ ದೋಷ ಅಂತೇಳಿ ಅನ್ಸುತ್ತಾ ನಿಮಗೆ?
ಅವ ಹಾಂ ರೀ. ನಮ್ಗೆ ಅನ್ಸೋದು ಮಟ್ಟಿಗೆ ಏನು ರೀ ನಮಗೆ ಅಲ್ರಿ, ಪ್ರತಿ ವರ್ಷವೂ ಕೆಲಸಗಳನ್ನು ಕೊಡ್ತಾಯಿದ್ರು. ಪದೇ ಪದೇ ಕೆಲಸಗಳನ್ನ ನಮ್ಗೆ ಇನ್ನೂ ಸಾಕಷ್ಟು ಕೆಲಸಗಳನ್ನ ಕೊಡ್ತಾಯಿದ್ರು. ಈಗ ಯಾಕೆ ವಿಳಂಬ ಮಾಡಿದ್ದಾರೆ? ಕೆಲಸ ಮಾಡಿದ್ದನ್ನು ಬಿಲ್ ಪೇಮೆಂಟ್ ಆಗ್ತಾ ಇಲ್ಲ ರೀ.
ಹ್ಮ್ ಹ್ಮ್
ಯಾವುದೋ ನಾವು ಆಸಕ್ತಿ ತೊಗೊಂಡು ಕೆಲಸ ಮಾಡ್ಸಕತ್ರ ಆ ಕೆಲಸ ಮಾಡಿದ್ದು ಪೇಮೆಂಟ್ ಆಗಲಿಲ್ಲವಾದ್ರೆ ಯಾರು ಕೆಲಸ ಮಾಡ್ತಾರೆ ರೀ?
ಹೌದು.
ಕೈಲಿಂದ ದುಡ್ಡು ಹಾಕಿರ್ತಾರೆ ರೀ, ಅವ್ರಿಗೆ ದುಡ್ಡು ಬಂದು ಮುಟ್ಲಿಲ್ಲವಾದ್ರೆ ಕೆಲಸ ಮಾಡೋ ಎಲ್ಲಿ ಕೆಲಸ ಮಾಡೋರು ಹಿಂದೆ ಹಿಂದೆ ಹೋಗ್ಬಿಡ್ತಾರೆ ರೀ. ಈಗ ಜನಕ್ಕೆ ನಾವು ಆಶ್ವಾಸನೆ ಕೊಟ್ಟಿರ್ತೀವಿ ರೀ, ನಿಮಗೆ ಕೆಲಸ ಮಾಡಿಕೊಡ್ತೀವಿ, ನೀವು ಏನು ನಮ್ಮ ಬಗ್ಗೆ ವಿಶ್ವಾಸ ಇಡ್ರಿ, ನಿಮ್ಗೆ ಯಾವ ಕೆಲಸ ಬೇಕು ನಾವು ಆ ಕೆಲಸ ಮಾಡಿಕೊಡ್ತೀವಿ ಅಂತ ನಾವು ಆಶ್ವಾಸನೆ ಕೊಟ್ಟಿರ್ತೀವಿ ರೀ. ಆ ವರ್ಕ್ನು ಹಾಕಿಬಿಟ್ಟಿರ್ತೀವಿ ರೀ. ಆ ವರ್ಕ್ ಮಾಡ್ಬೇಕಂತಂತಂದ್ರೆ ಅಲ್ಲಿಂದ ಅನುದಾನ ಬಿಡುಗಡೆ ಆದ್ರೆ ನಮ್ಗೆ ವರ್ಕ್ ಮಾಡೋಕೆ ಚಂದ ಅಲ್ರಿ.
ಹೌದು.
ಈಗ ವರ್ಕ್ ಮಾಡೋಕೆ ಅನುದಾನ ಇರ್ಲಿಲ್ಲವಾದ್ರೆ ನಾವು ಕೆಲಸ ಹೇಗೆ ಮಾಡೋದು ಸರ ಹೇಳ್ರಿ?
ಅಸಾಧ್ಯ.
ಮತ್ತು ನಮ್ಗೆ ಅನುದಾನ ಕೊರತೆ ಇದ್ದಿದ್ದರಿಂದ ನಮ್ಗೆ ಕೆಲಸಗಳನ್ನು ಕುಂಠಿತ ಆಗ್ಯಾವ ರೀ.
ಹ್ಮ್ ಹ್ಮ್ ಎಸ್ ಸರ್. ಈಗ ಹಾಲಿ ಶಾಸಕರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರಾಯಿತು, ಮಾಜಿ ಶಾಸಕರಾಗಿರ್ತಕ್ಕಂಥ ಅಮೃತ್ ದೇಸಾಯಿ ಅವರಾಯಿತು. ನೀವು ಸದಸ್ಯರಾಗಿ ಉಪಾಧ್ಯಕ್ಷರಾದ ಅಮೃತ್ ದೇಸಾಯಿ ಅವರು ಬಂದರು, ಹಾಲಿ ನೀವು ಅಧ್ಯಕ್ಷರಾದ ಮೇಲೆ ಅಧ್ಯಕ್ಷ ಸದಸ್ಯರಾಗಿದ್ದಾಗ ವಿನಯ್ ಕುಲಕರ್ಣಿ ಅವರು ಬಂದರು, ಮತ್ತು ಅಧ್ಯಕ್ಷ ಆದರೂ ಕೂಡ ವಿನಯ್ ಕುಲಕರ್ಣಿ ಕೂಡ ಅವರು ಬಂದರು.
ಹೌದು.
ಯಾರಿಂದ ಅತಿ ಹೆಚ್ಚು ನಿಮ್ಮ ಲೋಕೂರು ಗ್ರಾಮ ಪಂಚಾಯತಿಗೆ ಅನುದಾನ ಬಂದಿದೆ ಮತ್ತು ಶಿಬಾರಗಟ್ಟಿಗೆ ಅನುದಾನ ಬರೋದ್ರಲ್ಲಿ ಯಾರ ಪಾತ್ರ ಹೆಚ್ಚಿಗೆ ಆಗಿದೆ ಸರ್?
ಸರ್ ಹೇಳ್ಬೇಕಂದ್ರೆ ಹಿಂದೆ ಅಮೃತ್ ದೇಸಾಯರು MLA ಅವ್ರು ಇದ್ದರು ರೀ, 2.5 ವರ್ಷ ಒಳಗೆ ರೀ. MLA ಅವ್ರು ಇದ್ದಾಗ ಟೈಮ್ನಾಗ ನಮ್ಮ ಊರಿಗೂ ಒಂದಷ್ಟು ಕೆಲಸಗಳನ್ನು ಕೊಟ್ಟಾರ ರೀ, ಏನು ಇಲ್ಲ ಅಂತ ಅನ್ನಂಗಿಲ್ಲ, ಕೆಲಸಗಳು ಕೊಟ್ಟಾರ ರೀ. ಗುಡಿ ಕಾಮಗಾರಿಗಳಾಗಲಿ, ಯಾವುದೋ ಒಂದು ರಸ್ತೆ ಕಾಮಗಾರಿ, ಬಸ್ ಸ್ಟ್ಯಾಂಡ್ ಆಗಲಿ, ಇಂಥ ಕೆಲಸಗಳನ್ನ ಮಾಡ್ಯಾರ ರೀ, ಇಲ್ಲ ಅಂತ ಇಲ್ಲ ರೀ. ಆದ್ರೆ ಪಂಚಾಯ್ತಿಗೆ ಬರುವಂಥ ಅನುದಾನ ಎಷ್ಟು ಬರ್ತಿತ್ತಲ್ಲ ರೀ ಅಷ್ಟು ಸೀಮಿತವಾಗಿ ಅಷ್ಟೇ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಪಂಚಾಯ್ತಿಗೆ ಹೆಚ್ಚುವರಿಯಾಗಿ ಅನುದಾನ ಅಂತೂ ಏನು ಬಂದಿಲ್ಲ ರೀ ಸರ್.
ವಿಶೇಷವಾಗಿ ಯಾವ್ಯಾವ ಬೇಕಿತ್ತು ಅದು ಸಿಗ್ಲಿಲ್ಲ, ಹೆಚ್ಚುವರಿ ಸಿಗ್ಲಿಲ್ಲ,
ಸಿಕ್ಕಿಲ್ಲ ರೀ. ಹೆಚ್ಚುವರಿಯಾಗಿ ನಾವು ಏನು ಬೇಡಿಕೆ ಏನು ಇಟ್ಟಿದ್ದೀವಲ್ಲ ರೀ, ಅದು ಅನುದಾನ ನಮಗೆ ಸಿಕ್ಕಿಲ್ಲ ರೀ.
ಹ್ಮ್ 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 ನಾರ್ಮಲ್ ಆಗಿ ಎಷ್ಟು ಬರಬೇಕಿತ್ತು ಅಷ್ಟು ಬಂದಿದೆ ನಿಮಗೆ.
ಹೌದು ರೀ.
ಸರಿ, ಈ ಆಡಳಿತಕ್ಕೆ ನೀವು ಬಂದ ಮೇಲೆ ಆಶ್ರಯ ಮನೆಗಳನ್ನಾಗಿರಲಿ, ನಿಮ್ಮ ಪಂಚಾಯತಿ ಉಪಾಧ್ಯಕ್ಷರಿದ್ದ ಸಂದರ್ಭದಲ್ಲಿ ಆಗಿರಲಿ, ಅಧ್ಯಕ್ಷ ಸಂದರ್ಭದಲ್ಲಿ ಆಗಿರಲಿ, ಆಶ್ರಯ ಮನೆಗಳನ್ನಾಗಿರಲಿ ಮತ್ತು ನೀವು ಪಕ್ಕಾ ಗಟರಗಳನ್ನಾಗಿರಲಿ, ಪಕ್ಕಾ CC ರಸ್ತೆಗಳನ್ನಾಗಿರಲಿ, ಈ ಮೂಲಭೂತ ಸೌಕರ್ಯಗಳಿಗೆ ಯಾವ ರೀತಿ ನಿಮಗೆ ಬೆಂಬಲ ಸಿಕ್ಕಿದೆ?
ಹೌದು. ಹೌದು ರೀ. ಹೌದು ರೀ. ಹೌದು.
ಎಷ್ಟು ಮನೆಗಳನ್ನು ಹಾಕಿಸ್ಕೊಟ್ಟಿರಿ, ಬಂದಿದ್ದಾವೋ ಬಂದಿಲ್ವೋ? ಈ ಬಸವ ವಸತಿ ಆಗಿರಲಿ, ಅಂಬೇಡ್ಕರ್ ವಸತಿ ಆಗಿರಲಿ, PMO ಅಲ್ಲಿ ಆಗಿರಲಿ, ಯಾವ ರೀತಿ ಆಗಿದೆ ಸರ್?
ಹಾಂ ಹಾಂ PMA. ಹೌದು ಸರ, ಹೌಸಿಂಗ್ ಬಗ್ಗೆ ಹೇಳ್ಬೇಕಂತಂತಂದ್ರೆ ಜನಗಳಿಗೆ ನಾವು ಹೌಸಿಂಗ್ ಮಾತ್ರ ಕಂಪಲ್ಸರಿ ಬಂದಾವ್ರಿ.
ಹ್ಞೂ ಹ್ಞೂ
ಬಂದಾವ್ರಿ. ಹಿಂದೆ 2.5 ವರ್ಷ ಒಳಗೆ ಫ್ಲಡ್ ಅಂತ ಇತ್ತು ರೀ ಅದು.
ಹ್ಞೂ
ನೆರೆ ಹಾವಳಿಯಿಂದ 5 ಲಕ್ಷ ರೂಪಾಯಿ ಪೂರ್ತಿ ಸಂಪೂರ್ಣ ಮನೆ ಖಾಲಿ ಬಿದ್ದಿದ್ದಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ಅಂತಿತ್ತು ರೀ.
ಹ್ಞೂ ಹೌದು ಹೌದು.
ಆ ಟೈಮ್ ಒಳಗೆ 5 ಲಕ್ಷ ರೂಪಾಯಿ ಎಷ್ಟು ಮನೆಗಳು ಆಗ್ಯಾವಂತ ಕನಿಷ್ಠವಾಗಿ ಒಂದು ಲೋಕೂರ್ ಹಾಗೂ ಶಿಬಾಹಟ್ಟಿ ಒಳಗೆ ಕೂಡಿದ್ರು ರೀ, ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಒಂದು 25ರಿಂದ 30, ಹೆಚ್ಚಿಗೆ ಅಂದ್ರೆ ಒಂದು 100 ಮನಿನ ಆಗಿರ್ಬೋದು ರೀ.
ಹ್ಞೂ ಹ್ಞೂ
ಒಂದಷ್ಟು ಫಸ್ಟ್ ಗಿಲಿ ಏನಾಗಿದ್ದು ಅವು ಅಷ್ಟು ಅನುದಾನ ಬಿಲ್ಗಳು ಆಗ್ಯಾವ ರೀ.
ಹ್ಞೂ
ಹೊಳ್ಳಿ ಆಮೇಲೆ ಏನು ಮನೆಗಳು ಸ್ಯಾಂಕ್ಷನ್ ಆದವು ರೀ, ಅವರು ಆ ಫಲಾನುಭವಿಗೆ ಏನು ಮನೆಗಳು ಸ್ಯಾಂಕ್ಷನ್ ಮಾಡಿದ್ರಲ್ಲ ರೀ, ಆ ಮನೆಗಳಿಗೆ ಒಮ್ಮೆ ಬಿಲ್ ಬಂದಿತ್ತು ರೀ.
ಹ್ಞೂ
1,20,000 ರೂಪಾಯಿ ಏನು ಬಿಲ್ ಬಂದತ್ತೆ ಅಷ್ಟೇ ಅಷ್ಟೇ ಕರೆ ರೀ.
ಹ್ಞೂ
ಹೊಳ್ಳಿ ಉಳ್ದು ಅವ್ರ ಮನೆ ಫೈನಲ್ ಆದ್ರೂ ಇನ್ನೂ ಬಿಲ್ ಬರಾಕ್ತೇ ಇರಲ್ಲ ರೀ.
ಹ್ಞೂ
ಮತ್ತು ಇದು ಪಂಚಾಯತಿಂದ ಕ್ರಮೇಣವಾಗಿ ಬಸವ ವಸತಿ ಆಗಲಿ, ಇಂದಿರಾವಾಸ ಆಗಲಿ, ಬಸವ ವಸತಿ ಆಗಲಿ, ಅಂಬೇಡ್ಕರ್ ವಸತಿ ಆಗಲಿ, ಅದು PMAY ಅಂತೂ ಸಾಕಷ್ಟು ಜನರಿಗೆ ನಾವು ಅನುಕೂಲ ಮಾಡಿಕೊಟ್ಟೇವೆ ರೀ.
ಹ್ಞೂ
ಪ್ರತಿಯೊಂದು ಬಡ ಕುಟುಂಬಗಳನ್ನು ಗುರುತಿಸಿ ಅವ್ರಿಗೆ ನಾವು ಮನೆಗಳನ್ನು ತಲುಪಿಸಿದ್ದೇವೆ ರೀ.
ಹ್ಞೂ ಎಸ್. ಈ RDPI ಡಿಪಾರ್ಟ್ಮೆಂಟಿಂದ ಬರಬೇಕಾಗಿರ್ತಕ್ಕಂಥ ನಿಮಗೆ ಅನುದಾನ ಪಂಚಾಯತ್ ರಾಜ್ ಇಲಾಖೆಯಿಂದ ಆಗಿರಲಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಲೋಕಲ್ ಸ್ಥಳೀಯ ಇನ್ಕಮ್ ಅಂದರೆ ಟ್ಯಾಕ್ಸ್ ಪೇಡ್ ವಿಷಯಗಳನ್ನಾಗಿರಲಿ, ನೀವು ಯಾವ ರೀತಿ ಕೆಲಸಗಳನ್ನು ಮಾಡ್ತಾ ಇದ್ರಿ, ಅಲ್ಲಿಂದ ಯಾವ ರೀತಿ ಅನುದಾನ ಬರ್ತಾ ಇದೆ, ನೀವು ಮರಳಿ RDPI ಡಿಪಾರ್ಟ್ಮೆಂಟಿಗೆ ಅಂದರೆ ಪಂಚಾಯತ್ ರಾಜ್ ಇಲಾಖೆಗೆ ನೀವು ಯಾವ ರೀತಿ ಟ್ಯಾಕ್ಸ್ ಪೇಡ್ ವಿಷಯ ವಸೂಲಿಯನ್ನು ಮಾಡ್ತಾ ಇದ್ದೀರಿ?
ಹೌದು ರೀ. ಹಾಂ ಹಾಂ ಹಾಂ. ನನ್ನ ಸರ, ಇದು ನಮ್ಮದು ಲೋಕೂರು ಗ್ರಾಮ ಪಂಚಾಯತಿ ಏನೈತಲ್ಲ ರೀ, ಗ್ರೇಡ್ 2 ಪಂಚಾಯತ್ ರೀ.
ಹ್ಞೂ
ಇಲ್ಲಿರುವಂಥ ಎಲ್ಲ ಕುಟುಂಬಗಳು ರೀ ರೈತಾಪಿ ಕುಟುಂಬಗಳು ರೀ.
ಹ್ಞೂ ಹ್ಞೂ
ರೈತಾಪಿ ಕುಟುಂಬಗಳು, ಕೂಲಿ ಕಾರ್ಮಿಕರ ಕುಟುಂಬಗಳು.
ಹ್ಞೂ
ಜಾಸ್ತಿ ಇಲ್ಲಿ ಕೂಲಿ ಕಾರ್ಮಿಕರು ಇರುವುದರಿಂದ ಜನರ ಕೈಗೆ ದುಡ್ಡು ಒನ್ ಟೈಮ್ ಇರ್ತೈತೆ ರೀ, ಒನ್ ಟೈಮ್ ಇರಂಗಿಲ್ಲ ರೀ.
ಹ್ಞೂ
ಕ್ರಮೇಣವಾಗಿ ವಸೂಲಾತಿ ಆಗ್ತೈತೆ ರೀ.
ಹ್ಞೂ
ಏನು ಎಷ್ಟು ವಸೂಲಾತಿ ಆಗ್ತೈತಲ್ಲ ರೀ, ಅಷ್ಟು ನಾವು ಟ್ಯಾಕ್ಸನ್ನು ಕಟ್ಕೊತನ ಅದೀವಿ ರೀ, ಕಟ್ಕೊತ ಅದಾರ ರೀ ಜನ ಅಂತೂ.
ಹ್ಞೂ ಹ್ಞೂ
ಏನು ನಾವು ಎಲ್ಲರಿಗೂ ಒಂದೊಂದು ಯೋಜನೆಗಳನ್ನು ಕೊಟ್ಟಿರ್ತೇವೆ ರೀ, ಆ ಪ್ರಕಾರ ಅವರು ಟ್ಯಾಕ್ಸ್ನು ಪೇ ಮಾಡೋದು ಸ್ವಲ್ಪ ಬಾಕಿ ಐತ್ರಿ.
ಹ್ಞೂ
ಬಾಕಿ ಇಲ್ಲ ಅಂತ ಅನ್ನಂಗಿಲ್ಲ ರೀ, ಬಾಕಿನೂ ಐತ್ರಿ. ಆದರೆ ಯೋಜನೆಗಳನ್ನು ಕೊಡ್ಬೇಕಂತಂತಂದ್ರೆ ನಮ್ಗೆ RDPRಯಿಂದ ಯಾವುದೇ ಅನುದಾನ ನಾವು ಅಧ್ಯಕ್ಷ ಆದಿಂದ ರೀ, ಈಗ ಒಂದು ವರ್ಷ ಆಲ್ಮೋಸ್ಟ್ ಆಲ್ ಒಂದು ವರ್ಷದಿಂದ ಯಾವುದೇ ಅನುದಾನ ಬಂದಿಲ್ಲ ರೀ.
ಹ್ಞೂ ಹ್ಞೂ
ಈ 15 ಫೈನಾನ್ಸ್ ಅಮೌಂಟ್ ರೀ ಅನುದಾನ ಬಂದ್ರಿ ಸಾಕಷ್ಟು ಕೆಲಸಗಳನ್ನ ಹಾಕ್ಕೊಂಡೇವ್ರಿ ನಾವು ರೀ.
ಹ್ಞೂ
ಪಕ್ಕಾ ಗಟ್ರಗಳಾಗಿರ್ಬೋದು, ಸಿಡಿಗಳಾಗಿರ್ಬೋದು, ಹಾಗೂ ಇನ್ನಿತರೆ ಯಾವುದೇ ಫ್ಲೇವರ್ಸ್ ಆಗಿರ್ಬೋದು, ಬೆಂಚ್ಗಳನ್ನು ಇಡುವುದು ಆಗಿರ್ಬೋದು ಸಾರ್ವಜನಿಕರಿಗಾಗಿ, ಇಂಥ ಕೆಲಸಗಳನ್ನ ಸಾಕಷ್ಟು ಕೆಲಸಗಳನ್ನ ಇಟ್ಕೊಂಡೇವೆ ರೀ.
ಹ್ಞೂ
ಈ ಕೆಲಸಗಳು ನಮ್ಮ ಅವಧಿ ಒಳಗೆ ಏನು ಕೆಲಸ ಹಾಕ್ಕೊಂಡೇವಲ್ಲ ರೀ, ನಮ್ಮ ಅವಧಿ ಒಳಗೆ ನಾವು ಕೆಲಸ ಮಾಡ್ಬೇಕಂತ ನಮ್ಮ ಇಚ್ಛೆ ಐತ್ರಿ. ಆ ಅನುದಾನ ನಮಗೆ ಬಂದು ಮುಟ್ತಿಲ್ಲ ರೀ. ಬಂದು ಮುಟ್ಟಿದ್ರೆ ನಾವು ಇನ್ನೂ ಉಳ್ದಂಥ ಸಮಯದೊಳಗೆ ನಾವು ಆ ಅನುದಾನ ನಮಗೆ ಕೊರತೆ ಇರೋದ್ರಿಂದ ಆ ಅನುದಾನ ಈಗ ಸದ್ಯ ಬಂದ್ರೆ ನಾವು ನಮ್ಮ ಅವಧಿ ಒಳಗೆ ನಾವು ಕೆಲಸ ಮಾಡೋ ಇಂಟ್ರೆಸ್ಟ್ ನಮ್ಗೆ ಐತ್ರಿ. ನಮ್ಗೆ ಏನಿಲ್ಲ ರೀ, ನಮ್ಗೆ ಅದ ಒಂದು ಬೇಜಾರು ಸರ್. ಈ ಸಾಕಷ್ಟು ನಾವು ಕೆಲಸಗಳು ಇನ್ನೂ ಮಾಡ್ಬೇಕನ್ನೋ ಆಸಕ್ತಿ ಐತ್ರಿ. ನಾವು ಇನ್ನೂ ಮುಂದೆ ಬರುವಂಥ ಚುನಾವಣೆಗಳಿಗೆ ನಾವು ಎದುರಿಸ್ಬೇಕನ್ನೋ ಆಸೆ ಐತ್ರಿ.
ಸರಿ, ಈ ಚುನಾವಣೆ ದೂರದೃಷ್ಟಿಕೋನ ಅದು ಎರಡನೇ ವಿಷಯ ಸರ್. ಅದು ಈಗ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಅನುದಾನ ಸಿಕ್ಕರೆ ಎರಡನೇ ಚುನಾವಣೆಗೆ ನೀವು ಬಯಸೋದಕ್ಕಿಂತ ಬಯಸಿ ಬಂದ ಭಾಗ್ಯ ಅಂತಾರಲ್ಲ, ಒಲದು ಬಂದ ಭಾಗ್ಯ, ಒಲದು ಬಂದ ಭಾಗ್ಯ ಮತ್ತು ಬಯಸಲಾರದ ಭಾಗ್ಯ ಅಂತಾರಲ್ಲ, ಆ ರೀತಿಯಿಂದ ನಿಮಗೆ ಸಿಗುತ್ತೆ.
ಹಾಂ ಸರ್. ಹೌದು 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 ಹೌದು.
ಅದೇ ಈ ಜಿಲ್ಲಾ ಪಂಚಾಯತಿಯಿಂದ ಮತ್ತು ತಾಲೂಕು ಪಂಚಾಯತಿಯಿಂದ ಬರಬೇಕಾಗಿರ್ತಕ್ಕಂಥ ಅನುದಾನವನ್ನು ಯಾವ ರೀತಿ ಬರ್ತಾ ಇದೆ, ಅಥವಾ ನೀವು ಬರ್ತಾ ಇಲ್ಲ ಅಂತೇಳಿ ಯಾವ ರೀತಿ ಫೈಟ್ ಮಾಡ್ತಾ ಇದ್ರಿ ಈ ಅನುದಾನಕ್ಕೆ?
ಹೌದು ಸರ್, ನಾವು ಎಲ್ಲರ ಕಡೆಯೂ ನಾವು ಲೆಟ್ರನ್ನೂ ಮಾಡೀವಿ ಸರ್. ನಮ್ಮ ಗ್ರಾಮ ಪಂಚಾಯತಿಂದ ಲೆಟ್ರ್ ಮಾಡಿ ನಾಲ್ಕೈದು ಸಲ ಸರ.
ಹ್ಮ್
ನಾವು ಜಿಲ್ಲಾ ಪಂಚಾಯತಿಗೂ ಭೇಟಿ ಕೊಟ್ಟೇವೆ ರೀ, ತಾಲೂಕು ಪಂಚಾಯತಿಗೂ ಭೇಟಿ ಕೊಟ್ಟೇವೆ ರೀ.
ಹ್ಮ್
ಅವರು ಇಲ್ಲ ಸ್ವಲ್ಪ ಅನುದಾನ ಇಲ್ಲದ ಕಾರಣದಿಂದ ಬಂದು ಜಮಾ ಆಗಿಲ್ಲ, ಆಗ್ಬೋದು ರೀ ಇನ್ನು ಮುಂದಂತ ನಮಗೂ ಇದೇ ಥರ ನಮ್ಗೆ ಆಶ್ವಾಸನೆ ಹೇಳ್ತಾರೆ ಸರ.
ಹ್ಮ್
ಆದ್ರೆ ಅದು ಆ ವರ್ಕ್ ಬರ್ಲಾರ್ಕ ನಮಗೂ ಅದು ಅಮೌಂಟ್ ಬರ್ಲಾರ್ಕ ನಮಗೂ ವರ್ಕ್ ಮಾಡೋಕೆ ನಮಗೂ ಒಂದು ಸ್ವಲ್ಪ ಹಿನ್ನಡೆ ಆಗೈತೆ ಸರ್.
ಹಿನ್ನಡೆ ಆಗಿದೆ, Yes, okay. ಈ ಶಾಸಕರಿಂದ ವಿಶೇಷವಾಗಿ ಯಾವ ಅನುದಾನ ಬಂದಿದೆ ಸರ್? ಈ ರಾಜ್ಯ ಸರ್ಕಾರ ಬಂದಾಗಿಂದ ನಿಮ್ಮ ಪಂಚಾಯತಿಗೆ ಹಿನ್ನಡೆ ಆಗಿದೆಯಾ ಅಥವಾ ಮುನ್ನಡೆ ಇದೆಯಾ? ಅಥವಾ ಈ ರಾಜ್ಯ ಸರ್ಕಾರದ ಶಾಸಕರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರು ಅವರ ನೇತೃತ್ವದಲ್ಲಿ ನಿಮ್ಮ ಪಂಚಾಯತಿಗೆ ಯಾವ್ಯಾವ ಅನುದಾನ ಬಂದಿದೆ?
ಹಾಂ ಸರ್. ಈಗ ಪಂಚಾಯತಿಗೆ ಅನುದಾನ ಬಂತು ಅನ್ನೋ ಬದಲು ಸರ, ಗ್ರಾಮಗಳಿಗೆ ಅನುದಾನ ಬಂದೈತೆ ಸರ.
ಹ್ಮ್
ಪಂಚಾಯತಿಗೆ ಅನುದಾನ ಅಂತೂ ಶಾಸಕರ ಕಡೆಯಿಂದ ಇನ್ನೂ ಯಾವುದು ಇದು ಇದಿಲ್ಲ ರೀ.
ಹ್ಮ್
ಗ್ರಾಮಗಳಿಗೆ ಮಾತ್ರ ನಮ್ಮ ಹೊಲ ನಮ್ಮ ದಾರಿ ರೀ.
ಹ್ಮ್
ಈ ವಿನಯ್ ಕುಲಕರ್ಣಿ ಅವರ ಶಾಸಕರಾದ್ಮೇಲೆ ರೀ ಸಾಕಷ್ಟು ಹೊಲಗಳಿಗೆ ನಮ್ಮ ಹೊಲ ನಮ್ಮ ದಾರಿಗಳನ್ನು ಹಾಕಿದ್ದಾರೆ ಸರ್.
ಹ್ಮ್ ಹ್ಮ್
ಹಾಕಿದ್ದಾರೆ ರೀ. ಮತ್ತು ಸ್ವಲ್ಪ ಸ್ವಲ್ಪ ಅವು ಹಿಂದೆ ಪೆಂಡಿಂಗ್ ಇದ್ದ ಕೆಲಸಗಳನ್ನು ಮುಂದುವರ್ಸಿದ್ದಾರೆ ರೀ.
ಹ್ಮ್
ವರ್ಷಿದ್ದಾರೆ. ಏನಿಲ್ಲ ರೀ, ಅಭಿವೃದ್ಧಿ ಕಾಮಗಾರಿಗಳು ಜಾಸ್ತಿ ಆಗ್ಬೇಕಾಗಿತ್ತು ರೀ, ಸ್ವಲ್ಪ ಕಡಿಮೆ ಆಗೈತೆ ಅಷ್ಟೇ ರೀ.
ಹ್ಮ್
ಇನ್ನು ಮುಂದೆ ಆಗ್ಬೋದು ಅಂತ ನಮ್ಮದು ಇಚ್ಛೆ ಐತ್ರಿ ಸರ.
ಹ್ಮ್ ಎಸ್, ಓಕೆ. ನಾನು ಸಮಯದ ವಿಚಾರ ಮಾಡೋದ ಕೊನೆ ಹಂತಕ್ಕೆ ಬಂದಿದ್ದೆ. ನನ್ನ ಕೊನೆ ಪ್ರಶ್ನೆ, ನಿಮ್ಮ ನಾಯಕತ್ವ ಇರುವರಿಗೆ ಪಂಚಾಯತಿಯಲ್ಲಿ ಯಾವ ರೀತಿ ಪಕ್ಷಾತೀತವಾಗಿ ಆಡಳಿತ ನಡೆಸಬೇಕಂತ ಅಂದ್ಕೊಂಡಿರಿ?
ಹಾಂ ಸರ್. ಈಗ ನಮ್ಮ ಚುನಾವಣೆ ನಮ್ಮದು ಮುಂದಿನ ನಡೆ ಏನಂತಂದು ಸರ ಜನ.
ಅದ ಈಗ ನಿಮ್ಮ ನಾಯಕತ್ವ ಇರುವರಿಗೆ ಮುಂದಿನ ನಡೆ ಬಗ್ಗೆ ನಾನು ಆಮೇಲೆ ಬರ್ತೇನೆ.
ಹಾಂ ಹಾಂ ಹ್ಞೂ ಸರ್.
ಈಗ ನಿಮ್ಮ ನಾಯಕತ್ವ ಇರುವರಿಗೆ ಈ ನಾಯಕದ ಜೊತೆಯಲ್ಲಿ ಯಾವ ರೀತಿ ಪಕ್ಷಾತೀತವಾಗಿ ಪಂಚಾಯತಿಯಲ್ಲಿ ಆಡಳಿತ ನಡೆಸ್ತಾ ಇದ್ರಿ, ಮುಂದೆ ಕೂಡ ಯಾವ ರೀತಿ ಹೋಗ್ಬೇಕಂತ ಅನ್ಕೊಂಡಿರಿ ಅಂತ ನಾನು ಕೇಳಿದ್ದೆ.
ಗ್ರಾಮ ಪಂಚಾಯತಿ ಒಳಗೆ ರೀ ಆಲ್ಮೋಸ್ಟ್ ಆಲ್ ಎಲ್ಲ ಪಕ್ಷಾತೀತವಾಗಿ ನಾವು ಫೈಟ್ ಮಾಡ್ಬೇಕಾಕತ್ರಿ. ಎಲ್ಲ ಜನ ಎಲ್ಲ ಸಮುದಾಯಗಳನ್ನ ಕಟ್ಕೊಂಡು ನಾವು ಮುಂದೆ ಹೋಗ್ಬೇಕು ರೀ. ಎಲ್ಲರಿಗೂ ನಾವು ಏನು ಸ್ಪಂದನೆ ಏನು ಕೊಡ್ಬೇಕಲ್ರಿ, ಪ್ರತಿಯೊಬ್ಬರಿಗೂ ಕೊಡ್ಬೇಕು ರೀ. ನಾವು ಇನ್ನೂ ನಮ್ದು ಅವಧಿ ಮುಗಿ ಮಟನೂ ನಮ್ಮ ಕೈಲಿಂದ ಏನು ಸಾಧ್ಯ ಆಕತ್ತಲ್ರಿ, ಆ ಕೆಲಸಗಳನ್ನ ನಾವು ಅವ್ರಿಗೆ ಮುಟ್ಟಿಸ್ತೇವೆ ಅನ್ನೋದು ಒಂದು ಮಾತು ನಾವು ಹೇಳಕ್ಕೆ ಇಷ್ಟಪಡ್ತೇವೆ ರೀ.
ಸರಿ ಸರ್, ಮುಂದೆ ನಿಮ್ಮ ನಾಯಕತ್ವ ಬಗ್ಗೆ?
ಮುಂದೆ ನಮ್ಮ ನಾಯಕತ್ವ ಅಂತಂದ್ರೆ
ಮತ್ತೆ ಮರಳಿ ಗ್ರಾಮ ಪಂಚಾಯತಿಗೆ ಬರ್ಬೋದಾ, ಅಥವಾ ಮೇಲ್ದರ್ಜೆ ಚುನಾವಣೆ ಆಗಿರ್ತಕ್ಕಂಥ TP ZPಗೆ ಹೋಗ್ಬೋದಾ, ಅಥವಾ ಸಾಕಪ್ಪ ಚುನಾವಣೆ ಅಂತೇಳಿ ಹಿಂದೆ ಸರಿಬೋದಾ, ಅಥವಾ ಈಗ 31 ವಯಸ್ಸು 35 ವಯಸ್ಸಿದೆ, ಮುಂದೆ ನನಗೆ ಅವಕಾಶ ಈಗಿದೆ, ಇದಕ್ಕಿಂತ ಹೆಚ್ಚಿಗೆ ಡೆವಲಪ್ಮೆಂಟ್ ಮಾಡ್ಬೇಕು ನಾನು ಅನ್ನೋಂಥ ಯೋಚನೆ ಇಟ್ಕೊಂಡ್ರೆ ನೀವು?
ಅದು ಮಾತ್ರ ಕರೆಕ್ಟ್ ಸರ. ನಮಗೆ ಯಾರಿಗಾಗಲಿ ಎಲ್ಲರಿಗೂ ಮೇಲೆ ಹೋಗ್ಬೇಕು ಅನ್ನೋದು ಒಂದು ಆಸೆ ಇರ್ತದೆ ಸರ್. ಜಾಸ್ತಿ ನಮ್ಗೆ ಏನು ರೀ, ನಾವು ನಮ್ಮ ಇಲ್ಲಿ ವಾರ್ಡ್ ವೈಸ್ ಹೇಳ್ತೇನೆ ಸರ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ನಮ್ಮದು ಶಿಬಾರ್ಗಟ್ಟಿ ಗ್ರಾಮ ರೀ. ನಮ್ಮ ವಾರ್ಡ್ ಒಳಗೆ ರೀ ನಮಗೆ ಇನ್ನೊಮ್ಮೆ ಅವಕಾಶ ಕೊಡಿರಿ, ಇನ್ನೊಮ್ಮೆ ಅವಕಾಶ ನೀವೇ ಮಾಡಿರಿ ಅನ್ನುವಂಥ ಒಂದು ಆಶ್ವಾಸನೆ ಜಾಸ್ತಿ ಐತೆ ಸರ್. ಇನ್ನೊಮ್ಮೆ ನೀವೇ ನಿಂತು ನೀವು ಆರಿಸಿ ಬಂದು ನಮ್ಗೆ ಬಂದ್ರೆ ನಮ್ಮೂರು ಇನ್ನೂ ಅಭಿವೃದ್ಧಿ ಪಥದೊಳಗೆ ಹೊಕ್ಕತ್ ಅನ್ನೋ ಒಂದು ಆಸೆ ಜನರಲ್ಲಿ ಐತಿ ಸರ್, ಐತ್ರಿ. ಮುಂದೆ ಈಗ ನಾವು ZPನೂ ಆಗ್ಬೇಕು, TPನೂ ಆಗ್ಬೇಕು ರೀ. ಮುಂದೆ ಹೆಚ್ಚಿನ ಸ್ಥಾನಗಳಿಗೆ ಹೋಗ್ಬೇಕು ಅನ್ನೋದು ಎಲ್ಲರದು ಆಸೆ ಐತಿ ಸರ್. ಎಲ್ಲರದು ಕಾಮನಾಗಿ ಎಲ್ಲರದು ಆಸೆ ಇರ್ತೈತಿ. ಆದ್ರೆ ಇನ್ನೂ ಒಮ್ಮೆ ನಾವು ಗ್ರಾಮ ಪಂಚಾಯತಿಗೆ ಮರಳಿ ಒಮ್ಮೆ ಇನ್ನೂ ಒಮ್ಮೆ ಎಲೆಕ್ಟ್ ಆಗ್ಬೇಕು ಅನ್ನೋ ಒಂದು ಆಸೆ ಐತ್ರಿ. ಜನರ ಬೇಡಿಕೆನೂ ಐತ್ರಿ. ನಾವು ಅದನ್ನು ಇನ್ನೂ ಒಂದು ಸಲ ನಾವು ಗ್ರಾಮ ಪಂಚಾಯತಿಗೆ ಟ್ರೈ ಮಾಡ್ತೀವಿ ಸರ್.
ಸರಿ, ಗ್ರಾಮ ಪಂಚಾಯತಿ ಒಂದು ವೇಳೆ ಆಯ್ಕೆ ಆದ್ರಿ ಎರಡನೇ ಬಾರಿಗೆ, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬಂತು, ಅವಾಗ ಮತ್ತೆ ಜನಸಾಮಾನ್ಯರು ನಿಮ್ಮದೇ ಕ್ಯಾಟಗರಿ ಬಂದಿದೆ, ZPಗೆ ಆಯಿತು, TPಗೆ ಆಯಿತು, TPಗಂತ ಹೇಳ್ಬೋದು, TPನೂ ಕ್ಯಾಟಗರಿ ಬರ್ಬೋದು, ZPನೂ ಕ್ಯಾಟಗರಿ ಬರ್ಬೋದು ಅಂತ ಅನ್ಕೊಳ್ಳೋದು.
ಹ್ಞೂ ಸರ್. ಹೌದು ಸರ್.
TP ನಿಮ್ಮ ಕ್ಯಾಟಗರಿ ಬಂದಿದೆ ಸ್ಪರ್ಧೆ ಮಾಡು ಅಂತಂದ್ರು, ಅವಾಗ ನಿಮ್ಮ ನಿರ್ಣಯ ಏನಾಗಬಹುದು?
ಏನು ಸರ, ಜನರ
ಗ್ರಾಮ ಪಂಚಾಯತಿ ಸದಸ್ಯರು ಆದಮೇಲೂ ಕೂಡ ನೀವು.
ಹೌದು ಹೌದು. ಅದು ಸರ, ನಾವು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮಾಡೋದೇನು ದೊಡ್ಡದಲ್ಲ ಸರ, ಮಾಡ್ಬೋದು ರೀ. ಆದರೆ ಜನರು ನಮ್ದು ಏನಂತಾರೆ, ನಮ್ಮ ಊರೊಳಗೆ ನಮ್ಮ ವ್ಯಾಪ್ತಿ ಒಳಗೆ ನೀವು ಇದ್ರೆ ನಮ್ಗೆ ಅಭಿವೃದ್ಧಿ ಜಾಸ್ತಿ ಆಕತ್ತೆ ಅನ್ನೋದೊಂದು ಮಾತು ಐತ್ರಿ. ಸಾಕಷ್ಟು ಈಗ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಮಾಡಿದ್ರೆ ಏನು ತಪ್ಪಲ್ಲ ರೀ, ಮಾಡ್ಬೋದು ರೀ. ಜನರ ಬೇಡಿಕೆ ಜನರ ನಮ್ಗೆ ಅವಕಾಶ ಕೊಟ್ರೆ ಮಾಡ್ಬೋದು ಸರ್, ಅದೇನೇನು ದೊಡ್ಡದಲ್ಲ ರೀ.
ತಾಲೂಕ್ ಪಂಚಾಯತಿ ಅದು ಜಿಲ್ಲಾ ಪಂಚಾಯತಿ ಆಯಿತು.
ಜಿಲ್ಲಾ ಪಂಚಾಯತಿನೂ ಆಯ್ತು ಸರ್.
ಸರಿ, ಓಕೆ, thank you, ತುಂಬ ಧನ್ಯವಾದಗಳು. ನಾವು ಸರ್ ಬಾಬು ಸಾಹೇಬ್ ಮುಲ್ಲಾನವರವರೇ, ಲೋಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರವಾಗಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಏನು ವಿಶೇಷ ಸಂದರ್ಶನ ನಡೀತಾ ಇತ್ತು.
ಓಕೆ ಸರ್.
ಕೆಲವೊಂದಿಷ್ಟು ಕಾರಣದಿಂದ ನೀವು ನಿಮ್ಮ ಪಂಚಾಯತಿ ಕೆಲಸದ ನಿಮಿತ್ತದಿಂದ ಹಳ್ಳಿಯಲ್ಲಿದ್ರಿ, ಅಲ್ಲೇ ನಮ್ಮನ್ನು ಕರೆಸಿದ್ರಿ.
Okay sir.
ನಾನು ನಿಮಗೆ ಒಂದು ವಿಷಯ ನೇರವಾಗಿ ತಿಳಿಸ್ಬೇಕಂದ್ರೆ ಹ್ಯಾಟ್ಸ್ ಆಫ್, ನಿಮಗೆ ನಾನು ಸಲ್ಯೂಟ್ ಹೊಡಿಬೇಕಂತ ಮನಸ್ಸಾಗ್ತಾಯಿದೆ. ಮನಸ್ಸಿನಿಂದ ನಾನು ನಿಮಗೆ ಹೃದಯಪೂರ್ವಕವಾಗಿ ನಾನು ನಿಮಗೆ ಒಂದು ಕೃತಜ್ಞತೆ ಸಲ್ಲಿಸ್ಬೇಕಂತ ನನಗೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಯಾರೋ ಅಧ್ಯಕ್ಷರು ಇನ್ನೂವರೆಗೆ
ಹಾಂ ಸರ್.
ನಾವು ಇದ್ದಂಥ ಜಾಗದಲ್ಲಿ ನಮ್ಮನ್ನು ಕರೆಸ್ಕೊಂಡಿಲ್ಲ.
ಹೌದು ಸರ್.
ಪಂಚಾಯತಿಗೆ ಬರ್ರಿ, ನನ್ನ ಮನೆಗೆ ಬರ್ರಿ ಅಂತ ಕರೆಸ್ಕೊಂಡಿದ್ದಾರೆ. ಆದರೆ ನೀವು ಅಲ್ಲಿ ಕೆಲಸ ಮಾಡ್ತಾ ಇದ್ರಿ, ಪಂಚಾಯತಿಯ ವ್ಯಾಪ್ತಿಯಲ್ಲಿ ಇದ್ದಿರ್ತಕ್ಕಂಥ ಯಾವುದೋ ಒಂದು ಪೈಪ್ಲೈನಿನ ಕೆಲಸ ಏನೋ ಮಾಡ್ತಾಯಿದ್ರಿ. ಮಾಡುವಂಥ ಸಂದರ್ಭದಲ್ಲಿ ಕರೆದ್ರಿ, ನಾವು ಅಲ್ಲಿ ಕೂಡ ಬಂದ್ವಿ. ಬಂದ ಮೇಲೆ ಅಲ್ಲಿಂದ ನೀವು ಪಂಚಾಯತಿಗೆ ಏನು ಹೋಗುದ್ರಿ, ಪಂಚಾಯತಿಗೆ ಹೋಗೋದು ಬೇಡ, ಇಲ್ಲಿ ಕಾರಲ್ಲೇ ನಿಮ್ಮ ಕಾರಲ್ಲೇ ಒಂದು ಸಂದರ್ಶನ ಕೊಟ್ಬಿಡ್ತಾನೆ ಬರ್ರಿ ಅಂತೇಳಿ ನೀವು ಕಾರಲ್ಲೇ ಇಂಟರ್ವ್ಯೂ ಕೊಡೋಕ್ಕೆ ಇಷ್ಟಪಟ್ರಿ.
Okay sir.
ಇದು ಅಧ್ಯಕ್ಷರಂತ ನಾನು ಅನ್ನೋದಿಲ್ಲ, ಒಂದು ಪೌರ ಕಾರ್ಮಿಕರ ಜೊತೆ ಒಬ್ಬ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇರುವಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ನಾನು ಅಂದ್ಕೊತೀನಿ.
Okay sir.
ಕೊನೆಯದಾಗಿ ನಮ್ಮ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ನಾನು ನಿಮಗೆ ಶುಭ ಹಾರೈಸೋದು ಏನಂತ ಹೇಳಿದರೆ, ಆ ಭಗವಂತ ನಂಬಿರ್ತಕ್ಕಂಥ ನಿಮ್ಮ ಮೈನಾರಿಟಿಯಲ್ಲಿ ಇದ್ದಿರ್ತಕ್ಕಂಥ ಅಲ್ಲ ಮೊಹಮ್ಮದ್ ಪೈಗಂಬರ್ ಅವರ ಆಶೀರ್ವಾದದಿಂದ ಇದೇ ರೀತಿ ಮುಂದೆ ಬೆಳೀರಿ, ಇದೇ ರೀತಿ ಮುಂದೆ ಸಾಗಿರಿ. ಏನು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ, ಆ ಕೆಲಸ ಕಾರ್ಯದಲ್ಲಿ ನಿಮಗೆ ಭಗವಂತ ಯಶಸ್ಸನ್ನು ಕೊಡಲಿ. ಆ ಯಶಸ್ಸನ್ನು ಕೊಡುತ್ತಾ ಮುಂದಿನ ಗ್ರೇಡ್ 2 ಇದ್ದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಗ್ರೇಡ್ 1ಗೆ ಬರಲಿ. grade 1ನಿಂದ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ ಯಾವ ರೀತಿ ಅನುದಾನ ಬರುತ್ತೆ ಆ ರೂಪದಲ್ಲಿ ನಿಮ್ಮ ಪಂಚಾಯತಿಗೆ ಅನುದಾನ ತೊಗೊಂಬರ್ರಿ, ಇನ್ನಷ್ಟು ಹೆಚ್ಚಿಗೆ ರೀತಿಯಿಂದ ಅಭಿವೃದ್ಧಿ ಮಾಡಿಸ್ರಿ.
Okay sir. Okay
ಮತ್ತು ಈಗ ಉಪ್ಪಿನ ಬೆಟಗೇರಿ ಹೆಂಗಿದೆ, ಉಪ್ಪಿನ ಬೆಟಗೇರಿ ಜೊತೆಯಲ್ಲಿ ಕೂಡ ಬೇರೆ ಬೇರೆ ಪಂಚಾಯತಿಗಳನ್ನು ಕೂಡ ಹೆಂಗಿದೆ, ಇಲ್ಲಿ ಗರಗ ಆಯಿತು, ಇವು ನರೇಂದ್ರ ಆಯಿತು, ಯಾವ ರೀತಿ ಡೆವಲಪ್ಮೆಂಟ್ಗಿದೆ ಪಂಚಾಯತಿ, ಅದೇ ರೀತಿ ನಿಮ್ಮ ಪಂಚಾಯತಿನ ಕೂಡ ಡೆವಲಪ್ಮೆಂಟ್ಗೆ ತೊಗೊಂಡು ಹೋಗ್ರಿ ಅಂತ ಹೇಳ್ತಾ, ಕೊನೆಯದಾಗಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಮುಖಾಂತರ ನಿಮ್ಮ ಲೋಕೂರು ಗ್ರಾಮ ಪಂಚಾಯತಿ ಕ್ಷೇತ್ರದ ಮತದಾರರಿಗಾಯಿತು, ಗರಗಿನ ನಿಮ್ಮ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಮತದಾರರಿಗಾಯಿತು ಮತ್ತು ನಿಮ್ಮ ಶಿಬಾರಗಟ್ಟಿ ಮತದಾರರಿಗೆ ಕೊನೆಯದಾಗಿ ನಮ್ಮ ಈ ಮಾಧ್ಯಮ ಮುಖಾಂತರ ಒಂದು ಸಂದೇಶ ಕೊಡೋದು, ಒಂದು ಮನವಿ ಮಾಡ್ಕೊಳ್ಳೋದಾದರೆ ಆ ಮನವಿ ನಿಮ್ದು ಏನಿರ್ಬೋದು ಸರ್?
okay sir. ಮೊದಲನೇದಾಗಿ ನಮ್ಮ ಶಿಬಾರಗಟ್ಟಿ ಗ್ರಾಮದ ಎಲ್ಲ ನನ್ನ ಮತದಾರರಿಗೂ ನನ್ನ ನಮಸ್ಕಾರಗಳು. ನನಗೆ ಒಂದು ಅವಕಾಶ ಈಗಾಗಲೇ ನನಗೆ 5 ವರ್ಷ ಕಾಲ ನನ್ನನ್ನು ಗ್ರಾಮ ಪಂಚಾಯತಿಗೆ ಸದಸ್ಯನಾಗಿ ಕಳಿಸಿದ್ರಿ. ಸದಸ್ಯನಾಗಿ ನಾನು ಯಾವ ರೀತಿಯಾಗಿ ನಾವು ಊರೊಳಗೆ ಕೆಲಸಗಳನ್ನು ಮಾಡಿದ್ದೇನೆ, ಯಾವ ರೀತಿಯಾಗಿ ನಾನು ನಿಮ್ಮ ಜೊತೆ ಯಾವ ಜೊತೆ ನಡೆದುಕೊಂಡಿದ್ದೇನೆ ಅನ್ನೋದು ನಿಮಗೂ ಗೊತ್ತಿದೆ. ಇದೇ ರೀತಿಯಾಗಿ ನಿಮ್ಮ ಆಶಯದಂತೆ ನಾನು ಇನ್ನೂ ಒಂದು ಸಾರಿ ನಾನು ಗ್ರಾಮ ಪಂಚಾಯತಿಗೆ ಆಯ್ಕೆ ಆಗಬೇಕಂಥೇಳಿ ತಮ್ಮ ಆಶೆ ಮುಖಾಂತರ ನಾನು ಇನ್ನೊಮ್ಮೆ ಮರಳಿ ಈ ಗ್ರಾಮ ಪಂಚಾಯತಿಗೆ ಆಯ್ಕೆ ಆದರೆ ಇನ್ನೂ ಸಾಕಷ್ಟು ಹಲವಾರು ನಿಮಗೆ ಕೆಲಸ ಕೊಡ್ತೇನೆ ಅಂತೇಳಿ ನನ್ನ ಮತದಾರರ ಮುಖಾಂತರ ನಾನು ನನ್ನ ನಮಸ್ಕಾರವನ್ನು ಹೇಳ್ತಾ ಇದ್ದೀನಿ.
Thank you, ತುಂಬ ಧನ್ಯವಾದಗಳು ನವಸರ್ ಬಾಬು ಸಾಬ್ ಮುಲ್ಲಾನವರವರೇ. ನಿಮಗೆ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಹೇಳಬೇಕಾ, ಅಥವಾ ನಿಮಗೆ ನಾನು ಸಾಮಾನ್ಯ ಕಾರ್ಯಕರ್ತ ಅಂತ ಹೇಳಬೇಕಾ, ಅಥವಾ ಪೌರ ಕಾರ್ಮಿಕ ಅಂತ ಅನ್ಬೇಕಾ, ಅಥವಾ ಪಂಚಾಯತಿಯ ಒಂದು water man, bill collector, light bill, ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಎಲ್ಲ ಆ್ಯಂಗಲಲ್ಲಿ ನೀವು ಕೆಲಸ ಮಾಡ್ತೀರಿ.
ಹೌದು ಸರ, ನಾವು ನಮ್ಮ ಜನರ ಜೊತೆ ನಾವು ಯಾವ ರೀತಿ ನಡೆದೇವೆ ಅನ್ನೋದು ನಮ್ಮ ಗ್ರಾಮದೊಳಗೆ ಗೊತ್ತೈತೆ ಸರ. ನಮ್ಮ ಯಾವ ರೀತಿಯಾಗಿ ನಾವು ಅವ್ರ ಕೂಡ ಕೆಲಸ ಮಾಡೇನಿ ರೀ. ನಾನು ಯಾವುದೇ ರೀತಿಯಾಗಿ ನನಗೆ ಅಧ್ಯಕ್ಷ ಆಗೇನಿ, ನಾನು ಯಾವ ರೀತಿಯಾಗಿರ್ಬೇಕು, ನಾ ಯಾವ ದರ್ಪದಿಂದ ಇರಬೇಕು ಅಂತ ಇಲ್ಲ. ನಾನು ಜನಸಾಮಾನ್ಯರು ಕೂಡ ಜನಸಾಮಾನ್ಯನಾಗಿದ್ದೇನೆ, ಕೂಲಿ ಕಾರ್ಮಿಕರ ಜೊತೆ ಕೂಲಿ ಕಾರ್ಮಿಕನಾಗಿದ್ದೇನೆ. ಅದೇ ರೀತಿಯಾಗಿ ನನ್ನ ಜನ ಮೆಚ್ತಾರೆ ಅಷ್ಟೇ ರೀ.
Thank you, ತುಂಬ ಧನ್ಯವಾದಗಳು. ನಾನು ಹೇಳಬೇಕಾಗಿರ್ತಕ್ಕಂಥ ವಿಷಯನೇ ಕೂಡ ನೀವು ತಿಳಿಸಿದ್ರಿ. ಆ ಭಗವಂತ ನಿಮಗೆ ಒಳ್ಳೆಯದನ್ನು ಮಾಡಲಿ. ಈ ಸಂದರ್ಶನ ಮುಖಾಂತರದಿಂದ ನಿಮ್ಮ ಕ್ಷೇತ್ರದ ಜನತೆ ಆಯಿತು ಮತ್ತು ಮುಂದಿನ ನಾಯಕತ್ವ ವಿಷಯಗಳ ಬಗ್ಗೆ ಕೂಡ ತಾವು ತಿಳಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ಆದಷ್ಟು ಬೇಗ ಅಂದ್ಕೊಂಡಿರ್ತಕ್ಕಂಥಕ್ಕಿಂತ ಹೆಚ್ಚಿನ ರೂಪದಲ್ಲಿ ತಾವು ಕೆಲಸ ಮಾಡಲಿ ಅಂತ ಹೇಳಿದ ಸಂದರ್ಶನ ಮುಗಿಸ್ತದೆ. ನಮಸ್ತೆ. ಜೈ ಹಿಂದ್ ಸರ್.
ನಮಸ್ತೆ.